ವೀಕ್ಷಕ ಪ್ರಭುಗಳೇ, ವಿಜಯಪುರದಲ್ಲಿ ಈ ಹತ್ಯೆಗಳು ಅನ್ನೋದು ಸರ್ವೇ ಸಾಮಾನ್ಯವಾಗುವಂತಹ ಲಕ್ಷಣಗಳು ಈಗ ಎಲ್ಲೆಡೆ ಕೇಳಿ ಬರ್ತಾ ಇವೆ. ಯಾಕೆಂತಂದ್ರೆ ಭೀಮಾ ತೀರ ಅಂತಂದ್ರೇನೆ ಹಾಗೆ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಜನ ಮಾತನಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಇವತ್ತು ಸುದ್ದಿಗಳು ಹರಿದಾಡ್ತಾ ಇವೆ. ಭೀಮಾ ತೀರ ಅನ್ನುವಂತಹ ಹೆಸರು ಕೇಳಿದ್ರೇನೆ ಸಾಕು, ಇವತ್ತು ಜನ ಬೆಚ್ಚಿ ಬೀಳುವಂತಹ ಪ್ರಸಂಗಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಯಾಕಂತಂದ್ರೆ ಒಂದಾದರ ಮೇಲೆ ಒಂದರಂತೆ ಕೊಲೆಗಳು ಅಥವಾ ಹತ್ಯೆಗಳು ನಡೀತಾನೇ ಇವೆ. ಇವುಗಳಿಗೆ ಕೊನೆ ಇಲ್ವಾ ಅನ್ನುವಂಥದ್ದು ಈಗ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸ್ನೇಹಿತರೆ, ದೇವರ ನಿಂಬರಗಿ ಏನು ಬರುತ್ತೆ, ಆ ಒಂದು ಗ್ರಾಮದ ಅಧ್ಯಕ್ಷನಾಗಿರುವಂತಹ ಭೀಮನಗೌಡ ಬಿರಾದವರ ಹತ್ಯೆ ಇಂದಾಗಿದೆ. ಸುಮಾರು ಎಂಟು ಮೂವತ್ತು ಅಥವಾ ಎಂಟರ ಸುಮಾರ ಆತ ಆ ಊರೇನಿದೆ, ಆ ದೇವರ ನಿಂಬರಗಿ ಊರೇನಿದೆ, ಆ ಊರಿಂದ ಒಂದು ಕಿಲೋಮೀಟರ್ ದೂರ ಆತನ ಮನೆ. ಅಲ್ಲಿಂದ ಕಟ್ಟಿಂಗ್ ಶಾಪ್ಗೆ ಅಂತ ಹೇಳಿ ಈ ದೇವರ ನಿಂಬರಗಿ ಒಳಗೆ ಬರ್ತಾರೆ. ಆಗ ಅಲ್ಲೆಲ್ಲ ಕುಶಲೋಪರಿಗಳನ್ನ ಮಾತನಾಡಿಕೊಂಡು ಕಟ್ಟಿಂಗ್ ಶಾಪ್ಗೆ ಎಂಟ್ರಿ ಕೊಡ್ತಾರೆ. ಅಲ್ಲಾದ ನಂತರ ಕಟ್ಟಿಂಗ್ ಶಾಪಲ್ಲಿ ಕಟ್ಟಿಂಗ್ ಮಾಡಿಸ್ಕೊಳ್ತಿರುವಂತಹ ಈ ಭೀಮನಗೌಡ್ರವರ ಮೇಲೆ ಏಕಾಏಕಿ ನಾಲ್ವರಿಂದ ದಾಳಿಯಾಗತ್ತೆ. ಯಾಕೆ, ಯಾವ ರೀತಿ ಅಂತ ಅನ್ನುವಂಥದ್ದು ಈಗ ತನಿಖೆಯ ನಂತರ ಗೊತ್ತಾಗಬೇಕಿದೆ. ಆದರೆ ಒಂದಿಷ್ಟು ಮಾಹಿತಿಗಳ ಪ್ರಕಾರ ಈ ಭೀಮನಗೌಡ ಅವರ ಹತ್ಯೆ ಏಕಾಗಿದೆ ಅಂತಂದ್ರೆ ಒಂದು ರಾಜಕೀಯವಾಗಿರುವಂತಹ ವೈಷಮ್ಯ ಅನ್ನುವಂಥದ್ದು ಈಗ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಹಾಗೆ ಈ ಹಿಂದೆ ಇವರು ಅನೇಕ ವ್ಯಕ್ತಿಗಳ ವೈಷಮ್ಯವನ್ನ ಕಟ್ಕೊಂಡಿದ್ರು, ಯುವಕರ ವೈಷಮ್ಯವನ್ನ ಕಟ್ಕೊಂಡಿದ್ರು ಅನ್ನುವಂತಹ ಮಾತುಗಳೀಗ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಇನ್ನು ಮಹದೇವ್ ಬಹಿರ್ಗೊಂಡ ಏನಿದ್ದಾರೆ, ಅವರ ಆತ್ಮೀಯವಾಗಿರುವಂತಹ ವ್ಯಕ್ತಿ ಇವರಾಗಿದ್ರು. ಸೊ ನೋಡೋಣ, ಈ ತನಿಖೆಯ ನಂತರ ಒಂದಿಷ್ಟು ಮಾಹಿತಿಗಳು ಹೊರಬರಬೇಕಾಗಿದೆ. ಏಕಾಏಕಿ ಕಟ್ಟಿಂಗ್ ಶಾಪ್ಗೆ ಬಂದು ಒಂದು ಮೂರ್ನಾಲ್ಕು ಜನ ಬರ್ತಾರೆ. ನಂತರ ಖಾರದ ಪುಡಿಯನ್ನ ಕಟ್ಟಿಂಗ್ ಶಾಪ್ನಲ್ಲಿರ್ತಕ್ಕಂತಹ ಬಾರ್ಬರ್ ಏನಿರ್ತಾನೆ ಆತನಿಗೆ ಎರಸ್ತಾರೆ. ಅದಾದ ನಂತರ ಕಿರ್ಚಾಡೋಕೆ ಪ್ರಾರಂಭ ಆಗುತ್ತೆ. ಇನ್ನೇನು ಭೀಮನಗೌಡ ಅವರು ಮೇಲೆ ಎದ್ದು ಅಲರ್ಟ್ ಆಗಬೇಕು ಅನ್ನುವಷ್ಟರಲ್ಲಿ ಹತ್ತಿರದಿಂದನೇ ಫೈರ್ ಆಗುತ್ತೆ. ಒಂದು ಕುತ್ತಿಗೆಗೆ, ಒಂದು ಎದೆ ಭಾಗಕ್ಕೆ, ಇನ್ನೊಂದು ತಲೆಗೆ, ಈ ರೀತಿ ಫೈರಿಂಗ್ ಆಗುತ್ತೆ. ಸೊ ಫೈರಿಂಗ್ ಆದ ತಕ್ಷಣ ಈ ಫೈರಿಂಗ್ ಸೌಂಡ್ ಸಹ ಮೊಬೈಲ್ಗಳಲ್ಲಿ ರಿಕಾರ್ಡ್ ಆಗಿರುವಂಥದ್ದು. ದೂರದ ಇರ್ತಕ್ಕಂತಹ ವ್ಯಕ್ತಿಗಳು ಇದನ್ನ ಶೂಟ್ ಮಾಡಿದ್ದಾರೆ. ಅಂದ್ರೆ ಈ ಈ ತಮ್ಮ ಮೊಬೈಲ್ನಿಂದ ಶೂಟ್ ಮಾಡಿದ್ದಾರೆ. ಸೊ ಅಲ್ಲಿ ಶೂಟ್ ಆಗಿದೆ, ಇಲ್ಲಿ ಹೊರಗಡೆ ಮೊಬೈಲಿಂದ ಶೂಟ್ ಸಹ ಆಗಿದೆ. ಈ ರೀತಿ ಭೀಮನಗೌಡ ಅವರ ಹತ್ಯೆ ಆಗಿದೆ. ವಿಜಯಪುರದ ಭಾಗ ಇವತ್ತು ಈ ಒಂದು ಸುದ್ದಿಗೆ ಬೆಚ್ಚಿ ಬಿದ್ದಿದೆ ಅಂದ್ರೆ ತಪ್ಪಾಗಲ್ಲ. ಈ ಭೀಮಾ ತೀರದ ಹಂತಕರು ಅನ್ನುವಂತಹ ಒಂದು ಟೈಟಲ್ ಏನಿದೆ ಇದು ಹಾಗೇ ಉಳಿಯುತ್ತಾ ಅನ್ನುವಂಥದ್ದನ್ನ ನಾವು ನೀವು ಕಾದ್ ನೋಡಬೇಕಾಗಿದೆ. ವೀಕ್ಷಕರೇ, ಭೀಮಾ ತೀರದ ಜನ ಏನಿದ್ದಾರೆ, ಎಲ್ಲರೂ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಮನೋಭಾವನೆಯನ್ನು ಹೊಂದಿರುವಂತಹ ಜನ ಇರ್ತಾರೆ. ಅಲ್ಲೂ ಇಲ್ಲೂ ಅಂದ್ರಂತೆ ಈ ರೀತಿ ವೈಷಮ್ಯಗಳು, ಈ ರೀತಿ ಅಪರಾಧಗಳು, ಈ ವೈಷಮ್ಯಕ್ಕೆ ಕೊಲೆಗಳು ಈ ರೀತಿ ನಡೆಯುತ್ತೆ. ಆದರೆ ಅಲ್ಲಿನ ಕೆಲವು ಮುಗ್ಧ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಇಂತಹ ವ್ಯಕ್ತಿಗಳು ಮಾರಕ ಅಂತಲೇ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಭೀಮನಗೌಡ್ ಬಿರಾದರ್ ಅವರ ಹತ್ಯೆಯನ್ನ ನಾವು ನೀವೆಲ್ಲ ನೋಡಬೇಕಾಗಿರುವಂತಹ ಸ್ಥಿತಿ. ಇವತ್ತು ಭೀಮನಗೌಡವರು ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆ ಹೊಂದಿ ಹೊಂದಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದರಂತೆ. ನಂತರ ಅವರ ಊರಿಗೆ ಸರ್ಕಾರಿ ಆಸ್ಪತ್ರೆ ಇರಲಿಲ್ಲ ಅನ್ನುವಂಥದ್ದಿತ್ತು. ಹೀಗಾಗಿ ಭೀಮನಗೌಡರವರು ಸಾಕಷ್ಟು ಶ್ರಮಪಟ್ಟು ಸರ್ಕಾರಿ ಆಸ್ಪತ್ರೆಯನ್ನು ಸಹ ತಂದಿದ್ರು ಅನ್ನುವಂತಹ ಮಾತಿದೆ. ಇನ್ನು ಸಾಮಾಜಿಕ ಕೆಲಸಕ್ಕೆ ಬಂದರೆ ಭೀಮನಗೌಡರವರು ಎತ್ತಿದ ಕೈ ಅಂತ ಹೇಳಲಾಗ್ತಾ ಇದೆ. ಅಂದರೆ ಊರಿನಲ್ಲಿ ಅಥವಾ ತಮ್ಮ ಸುತ್ತಮುತ್ತ ಯಾರೇ ಒಂದು ತೊಂದರೆಗೊಳಗಾಗಿದ್ರು ಸಹ ಏಕ್ದಮ್ ಅಲ್ಲಿ ಹೋಗಿ ರಿಯಾಕ್ಷನ್ನ ಮಾಡ್ತಾ ಇದ್ರು. ಅಂದರೆ ಅವರ ಕಷ್ಟಕ್ಕೆ ನೆರವಾಗುವಂತಹ ಕೆಲಸವನ್ನ ಈ ಭೀಮನಗೌಡ ಬಿರಾದರವರು ಮಾಡ್ತಾ ಇದ್ರು. ಹಾಗೆ ಒಂದಿಷ್ಟು ನೆಟ್ವರ್ಕ್ ಅನ್ನ ಹೊಂದಿದ್ರು ಭೀಮನಗೌಡರು. ಹೀಗಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇವರಿಗೆ ಇರಲಿಲ್ಲ. ಆದರೆ ಒಂದಿಷ್ಟು ರಾಜಕೀಯ ವೈಷಮ್ಯ ಅನ್ನುವಂತಹದ್ದು ಮಾತೇನು ಕೇಳಿ ಬರುತ್ತೆ, ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ಪೊಲೀಸರು ತನಿಖೆ ಮಾಡಿ ಹೇಳಬೇಕಾಗಿದೆ. ಹಾಡು ಹಗಲೇ ಈ ಒಂದು ಮರ್ಡರ್ ಏನಿದೆಯಲ್ಲ, ಇವತ್ತು ನಿಜಕ್ಕೂ ನಿಂಬರಗಿ ಏನ್ ಗ್ರಾಮ ಇದೆ, ಅಂದ್ರೆ ದೇವರ ನಿಂಬರಗಿ ಗ್ರಾಮ ಏನಿದೆ, ಅಲ್ಲಿನ ಜನಕ್ಕೆ ಒಂದು ಆತಂಕವನ್ನ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಅಲ್ಲಿ ಸುತ್ತಮುತ್ತ ಸಾಕಷ್ಟು ಭಯಭೀತವಾಗಿರುವಂತಹ ವಾತಾವರಣ ಈಗ ನಿರ್ಮಾಣವಾಗಿದೆ. ಅಲ್ಲಿ ಪೊಲೀಸರು ಸಹ ಈಗ ಸದ್ಯಕ್ಕೆ ಬೀಡ್ಬಿಟ್ಟಿದ್ದಾರೆ. ನಂತರ ಆ ಒಂದು ದೇಹವನ್ನ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಸೊ ಅಲ್ಲಿನ ಒಂದಿಷ್ಟು ಕಾರ್ಯಕ್ರಮಗಳೇನಿರ್ತವೆ ಅವುಗಳನ್ನೆಲ್ಲ ನೆರವೇರಿಸಿ ಆಮೇಲೆ ಅಂತ್ಯಕ್ರಿಯೆಗೆ ಒಯ್ದುಕೊಳ್ಳಲಾಗುತ್ತೆ. ಸ್ನೇಹಿತರೆ, ಮಹದೇವ್ ಅವರು ಸಹ ಈ ವ್ಯಕ್ತಿ ಏನಿದ್ದಾರೆ ಈ ಬಿರಾದರ್ ಅವ್ರನ್ನ ನೋಡ್ಲಿಕ್ಕೆ ಬಂದಿದ್ರು. ಸಾಕಷ್ಟು ಅಪಾರ ಜನ ಅಲ್ಲಿ ಕೂಡಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನಷ್ಟು ವಿಷಯಗಳನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಈ ಒಂದು ಕೇಸಲ್ಲಿ ಏನೇನು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಹಾನಿಗಳಿವೆ, ಏನೇನು ರೋಚಕ ಟ್ವಿಸ್ಟ್ಗಳು ತಿರುಗ್ತವೆ ಅನ್ನೋದನ್ನ ಕಾದು ನೋಡಬೇಕು. ಹಾಗೆ ಯಾವ ರೀತಿ ಈ ಕ್ರೈಮ್ ಸೀನ್ ನಡೀತು ಅನ್ನುವಂಥದ್ದನ್ನು ಇನ್ನಷ್ಟು ವಿವರವಾಗಿ ಮತ್ತೆ ಹೇಳ್ತೀನಿ. ಯಾವುದಕ್ಕೂ ನಮ್ಮ ಕೆ ಟಿ ಟಿವಿ ಕನ್ನಡವನ್ನ ವಾಚ್ ಮಾಡ್ತಾ ಇರಿ. ನಮಸ್ಕಾರ, ನಾನು ಪ್ರವೀಣ್ ಹಡ್ಪದ್.